ನಮಸ್ ನಮಸ್ಕಾರ, ನನ್ನ ಹೆಸರು ಮಂಜೇಶ್ ಅಂತ, ಚೀಫ್ ಪೋಸ್ಟ್ ಮಾಸ್ಟರು. ಸೊ ಅಂಚೆ ಇಲಾಖೆಯಲ್ಲಿ India Post Payment Bank I P P B ಅನ್ನೋ ಖಾತೆಯನ್ನು ಎಲ್ಲ ಅಂಚೆ ಕಚೇರಿಗಳಲ್ಲಿಯೂ ತೆರೆಯಬಹುದು. I P P B ಅಂದರೆ ಆನ್ಲೈನ್ ಟ್ರಾನ್ಸ್ಫರ್, ಫಂಡ್ ಟ್ರಾನ್ಸ್ಫರ್ ಮಾಡಲಿಕ್ಕಿರ್ಬೋದು, ಮತ್ತು ರೀಚಾರ್ಜ್ ಮಾಡಲಿಕ್ಕಿರ್ಬೋದು, ಅಥವಾ bill payment, water bill payment ಇರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಪೇಮೆಂಟ್ ಇರ್ಬೋದು, ಅದನ್ನು ಮಾಡಲಿಕ್ಕಿರ್ಬೋದು, ಮತ್ತು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ಪ್ರಾವಿಷನ್ ಇದೆ. ಈ ಖಾತೆನ ಎಲ್ಲ ಅಂಚೆ ಕಚೇರಿಯಲ್ಲೂ ಕೂಡ ತೆಗಿಬೋದು. ಇತ್ತೀಚೆಗೆ ಸಾರ್ವಜನಿಕರಲ್ಲಿ ಒಂದು ತಪ್ಪು ಮಾಹಿತಿ ಏನಂತ ಸಿಕ್ಕಿದೆ ಅಂದರೆ, ಈ ಖಾತೆನ ತೆರೆದ ತಕ್ಷಣ ಅಂಚೆ ಇಲಾಖೆಯಿಂದ ಎಂಟು ಸಾವಿರ ರೂಪಾಯಿಯನ್ನು ಅವರ ಖಾತೆಗೆ ಜಮೆ ಮಾಡಲಾಗುತ್ತೆ ಅನ್ನೋ ಒಂದು ತಪ್ಪು ಮಾಹಿತಿ ಸಿಕ್ಕಿದೆ. ಇದ ಇದರ ಇದರಿಂದ ಕಸ್ಟಮರ್ಸು, ಸಾರ್ವಜನಿಕರು ತಂಡೋಪತಂಡವಾಗಿ ನಮ್ಮ ಜಿ ಪಿ ಒಗೆ ಬಂದು ಖಾತೆ ತೆರೆಯಲು ಕೇಳ್ಕೊಳ್ತಾ ಇದ್ದಾರೆ. ನಾವು ನಮ್ಮ ಕಸ್ಟಮರ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈ ಖಾತೆಯ ಉದ್ದೇಶ ಏನು, ಈ ತೆರೆಯೋದ್ರಿಂದ ಹೇಗೆ, ಮತ್ತು ಎಂಟು ಸಾವಿರ ಸಿಗುತ್ತದೆ ಅನ್ನೋ ಒಂದು ಮಾಹಿತಿ ತಪ್ಪು ಅಂತೆಲ್ಲ ಹೇಳ್ತಾ ಇದ್ರು ಕೂಡ ಅವರು ತಂಡೋಪತಂಡವಾಗಿ ಬಂದು ಖಾತೆ ತೆಗೆಯಲು ಕೇಳ್ತಾ ಇದ್ದಾರೆ. ಸೊ ನಮ್ಮ ಈ ಒಂದು ಕಚೇರಿಯಲ್ಲಿ ಒಂದು ಕೌಂಟರ್ ಮಾತ್ರ ನಾವು I P P B ಖಾತೆ ತೆರೆಯಲು ಅವಕಾಶ ಮಾಡಿಕೊಟ್ಟಿದ್ವಿ. ಈಗ ಸಾರ್ವಜನಿಕರ ಅನಿ ಅನುಕೂಲಕ್ಕಾಗಿ ಸುಮಾರು ಒಂದು ಏಳೆಂಟು ಜನ ಸಿಬ್ಬಂದಿಯನ್ನು ನೇಮಿಸಿ ಅವರೆಲ್ಲರಿಗೂ ಖಾತೆ ತೆರೆಯಲು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ತಡೆಯಲೇ ನಮಗೆ ಪೊಲೀಸ್ ಸಿಬ್ಬಂದಿ ಕೂಡ ನಮಗೆ ಸಹಕರಿಸ್ತಾ ಇದ್ದಾರೆ. ಟೋಕನ್ಗಳನ್ನೆಲ್ಲ ಕೂಡ ನಾವು ಇಶ್ಯೂ ಮಾಡಿ ಆದಷ್ಟು ಯಾವುದೇ ತೊಂದರೆ ಆಗದ ಹಾಗೆ ಸುಮಾರು ದಿನಕ್ಕೆ ಏಳ್ನೂರಿಂದ ಎಂಟುನೂರು ಖಾತೆಗಳನ್ನು ತೆರೆಯಲು ಅನುವು ಮಾಡಿಕೊಡ್ತಾ ಇದ್ದೀವಿ.
ಸರ್, ಇದು ಈಗ ಮನೆಗೆ ಬಂದುಬಿಟ್ಟು ಅವರು ರೆಡಿ ಕ್ರಿಯೇಟ್ ಮಾಡ್ಕೋತಾರೆ ಅಂತ ಅದೊಂದು ಮಾಹಿತಿ ಕೇಳಲ್ಪಟ್ವಿ. ಪೋಸ್ಟ್ ಮ್ಯಾನ್ ಮನೆಗೆ ಬಂದು ಅದ್ರ ಬಗ್ಗೆ ಹೇಳಿ.
ಹೌದೌದು, ಪೋಸ್ಟ್ಮ್ಯಾನ್ ಕೂಡ ಅವರ ಕಸ್ಟಮರ್ ಮನೆಗೆ ಹೋಗಿ ಅಲ್ಲೇ ಕೂಡ ಖಾತೆಯನ್ನು ತೆಗೆಯಬಹುದು. ಆದರೆ ಕಸ್ಟಮರ್ಸು ಏನು ಸಾರ್ವಜನಿಕರು ಅವ್ರು ಇಲ್ಲಿಗೆ ಬಂದು ತಂಡೋಪತಂಡವಾಗಿ ಇಲ್ಲೇ ಖಾತೆ ತೆರೀಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಕೂಡ ಇಲ್ಲಿ ಬಂದು ಕಾಯ್ತಾ ಇದ್ದಾರೆ. ಸೊ ಕಸ್ಟಮರ್ಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಪೋಸ್ಟ್ ಆಫೀಸ್ನಲ್ಲಿ ನಮ್ಮ ಸಿಬ್ಬಂದಿ ಪೋಸ್ಟ್ಮ್ಯಾನ್ ಸ್ಟಾಫ್ಗಳನ್ನ ಡೆಲಿವರಿ, ಅವರ ಏನು ಆರ್ಟಿಕಲ್ಸ್ ಡೆಲಿವರಿ ಆದ ತಕ್ಷಣ ಮತ್ತೆ ಪೋಸ್ಟ್ ಆಫೀಸ್ಗೆ ಬಂದು ಇಲ್ಲೇ ಪೋಸ್ಟ್ ಆಫೀಸಲ್ಲೇ ಕೂಡ ಅವ್ರಿಗೆ ಖಾತೆ ತೆರೆಯೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.